ನಮಸ್ಕಾರ ವೀಕ್ಷಕರೇ, adrushta darpana ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಅದೃಷ್ಟ ಅಂದರೆ ಏನು, ಅದೃಷ್ಟವನ್ನ ಯಾವ ರೀತಿ ಪಡೆಯಬೇಕು ಎಂಬುದನ್ನ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಅಂತಾರಾಷ್ಟ್ರೀಯ ಖ್ಯಾತಿಯ ಮುದ್ರಾ ಮತ್ತು ಯೋಗ ತಜ್ಞರು, ಸಾಹಿತಿಗಳು, ಜ್ಯೋತಿಷಿಗಳು, ನಂಜನಗೂಡು ಹಾಗೂ ಚಾಮುಂಡಿ ಬೆಟ್ಟದ ಶಿವಾರ್ಚಕರು, ನಲವತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಯೋಗಾಭ್ಯಾಸವನ್ನ ತಿಳಿಸಿಕೊಟ್ಟಂತಹ Bhagavan Sri vinayyogi Guruji ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಗುರುಜಿಯನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮೀ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ.
ಈ ದಿನ ಯಾವ ವಿಶೇಷವಾದ ಮುದ್ರೆನ ನಮಗೆ ತಿಳಿಸ್ಕೊಡ್ತೀರಾ?
ಬಹಳಷ್ಟು ಜನಕ್ಕೆ ಏನಂತಂದ್ರೆ ತಲೆ ಸುತ್ತು ಅಥವಾ ಪಿಟ್ಸು ಬಂದ್ಬಿಡುತ್ತೆ, ಸನ್ ಸ್ಟ್ರೋಕ್ ಅಂತ ಹೇಳ್ತಾರೆ, ಮತ್ತೆ ಪಿಟ್ಸ್ ಬರ್ತಾ ಇರುತ್ತೆ. ಎಷ್ಟೊಂದು ಜನ ಪಿಟ್ಸ್ ಇದೆ ಅಂದ ತಕ್ಷಣ ಅಂತವ್ರನ್ನ ಮದುವೆನೇ ಆಗೋದಿಲ್ಲ. ಈ ಪಿಟ್ಸ್ ಅಂತ ಒಂದು ಒಂದು ಸಾಮಾನ್ಯವಾದಂಥ ಒಂದು ಕಾಯಿಲೆ ಆಗಿದ್ರು ಕೂಡ ತುಂಬಾ ಭಯಭೀತರಾಗುವಂತಹ ಒಂದು ಸಮಸ್ಯೆಗಳು ಬರುತ್ತೆ. ಇವಾಗ ಕಾರ್ ಡ್ರೈವಿಂಗ್ ಮಾಡ್ತಾರೆ, ಪಿಟ್ಸ್ ಬಂತು ಅಂತಂದ್ರೆ ಏನು ಅನಾಹುತ ಆಗುತ್ತೋ, ಯಾವ ರೀತಿ ಆಗುತ್ತೋ ಅಂತ ಹೇಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಫಿಟ್ಸನ್ನ ನಿವಾರಣೆ ಮಾಡ್ಕೋಬೇಕು ಅಂತಂದ್ರೆ ಅದಕ್ಕೆ ಕೆಲವೊಂದಾರು ಮಾರ್ಗೋಪಾಯಗಳಿದಾವೆ. ಅದು ಯಾವುದು ಅಂತಂದ್ರೆ ಆ ಮುದ್ರೆಯಲ್ಲಿ ಯಾವ ಒಂದು ಮಾರ್ಗೋಪಾಯ ಅಂತಂದ್ರೆ ಸರಳವಾದಂಥ ಒಂದು ಮುದ್ರೆ ಯಾವ ಮುದ್ರೆ ಅಂತಂದ್ರೆ ವರ್ಣ ಮುದ್ರೆ ಅಂತ ಹೇಳ್ತೀವಿ. ಅಂದ್ರೆ ಹೆಬ್ಬೆರಳು ಮತ್ತೆ ಕಿರುಬೆರಳು ಇದನ್ನ ಪರಸ್ಪರ ತಾಗಿಸ್ಬೇಕು. ಮಿಕ್ಕ ತೋರ್ಬೆರಳು, ಮಧ್ಯದ ಬೆರಳು ಮತ್ತೆ ಉಂಗುರ ಬೆರಳುಗಳನ್ನ ನೇರವಾಗಿ ಇರಿಸ್ಬೇಕು. ನೋಡಿ, ಬಹಳಷ್ಟು ಜನ ಫಿಟ್ಸು ಆಗಿ ಒದ್ದಾಡ್ತಾ ಇರ್ತಾರೆ. ಕೆಲವು ಎಷ್ಟೊಂದು ಜನ ಕಬ್ಬಣ ಕೈ ಕೊಡ್ತಾರೆ. ಅದ್ರ ಬದಲು ನೀವೇನ್ ಮಾಡಿ ಅಂತಂದ್ರೆ ಈ ಹೆಬ್ಬೆರಳು ಮತ್ತೆ ಕಿರುಬೆರಳನ್ನ ಒಂದಕ್ಕೊಂದು ಪರಸ್ಪರ ಹಿಂಗೆ ಉಜ್ಜಿ ಅವ್ರ ಕೈ ಇಮಿಡಿಯೇಟ್ ಆಗಿ ಅವ್ರು ಸರಿ ಆಗ್ತಾರೆ. ತುಂಬಾ ಅತ್ಯಂತ ಅದ್ಭುತವಾದಂತಹ ಒಂದು ಮುದ್ರೆ ಇದಾಗಿದೆ. ಪಿಟ್ಸ್ ಬಂದಾಗ ನೀವು ತುಂಬಾ ಏನೂ ಇಲ್ಲ, ಹೆಬ್ಬೆರಳು ಮತ್ತೆ ಕಿರುಬೆರಳನ್ನ ತಗೊಂಡು ಪರಸ್ಪರ ಒಂದಕ್ಕೊಂದು ಉಜ್ಜಿ ಉಜ್ಜಿದ್ರೆ ಏನಾಗುತ್ತೆ ಅಂತಂದ್ರೆ ಫಿಟ್ಸ್ ಇಂದ ಎದ್ದು ಬರ್ತಾರೆ. ತುಂಬಾ ಅತ್ಯಂತ ಅದ್ಭುತವಾದಂತಹ ಒಂದು ಮುದ್ರೆ. ಈ ಒಂದು ವರ್ಣ ಮುದ್ರೆಯನ್ನ ನೀವು ಮಾಡಲೇಬೇಕು. ಈ ಒಂದು ವರ್ಣ ಮುದ್ರೆ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಮೂರ್ಛೆ ಒಂದು ಫಿಟ್ಸ್ ಅಂತಂದು ಏನು ರೋಗ ಇರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ಏನಂತಂದ್ರೆ ಸುರಭಿ ಮುದ್ರೆಯನ್ನ ಮಾಡಬೇಕು. ಈ ಸುರಭಿ ಮುದ್ರೆಯನ್ನ ಯಾವ ರೀತಿ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಆ ಕಿರುಬೆರಳು ಆ ಮತ್ತೆ ಪರಸ್ಪರ ಏನ್ ಮಾಡಬೇಕು, ಕಿರುಬೆರಳನ್ನ ಕೆಳಗಡೆ ಇಟ್ಕೋಬೇಕು. ಆ ಮತ್ತೆ ಬಲಗೈನ ಒಂದು ಉಂಗುರದ ಬೆರಳನ್ನ ಎಡಗೈನ ಒಂದು ಉಂಗುರದ ಬೆಳಗ್ಗೆ ಕೆಳಗಡೆ ಇರಬೇಕು. ಮತ್ತೆ ಎಲ್ಲ ಒಂದ್ರ ಕೆಳಗಡೆ ಅಂದ್ರೆ ಬಲಗೈನ ಒಂದು ಕಿರುಬೆರಳು ಕೆಳಗಡೆ ಬಂತು ಅಂದ್ರೆ ಎಲ್ಲಾ ಬೆರಳುಗಳು ಹಿಂಗೆ ಸೇರಿಸ್ಕೋಬೇಕು. ಆಮೇಲೆ ಬಲಗೈನ ಕಿರುಬೆರಳನ್ನ ಎಡಗೈನ ಉಂಗುರದ ಬೆರಳಿಗೆ ತಾಗಿಸ್ಬೇಕು. ಮತ್ತೆ ಬಲಗೈನ ಉಂಗುರದ ಬೆರಳನ್ನ ಎಡಗೈನ ಕಿರುಬೆರಳಿಗೆ ಸಾಗ ತಾಗಿಸ್ಬೇಕು. ಮತ್ತೆ ಬಲಗೈನ ಮಧ್ಯದ ಬೆರಳನ್ನ ಎಡಗೈಯಿನ ತೋರ್ಬೆರಳಿಗೆ ತಾಗ್ ತಾಗಿಸ್ಬೇಕು, ಮತ್ತೆ ಬಲಗೈಯಿನ ತೋರ್ಬೆರಳನ್ನ ಎಡಗೈಯಿನ ಮಧ್ಯದ ಬೆರಳಿಗೆ ತಾಗಿಸಿ ಪರಸ್ಪರ ಇದು ಹೆಬ್ಬೆರಳಿಗೆ ತಾಗಿಸ್ಬೇಕು. ಆಗ ಇದು ಸುರಭಿ ಮುದ್ರೆ ಆಗುತ್ತದೆ. ಈ ಸುರಭಿ ಮುದ್ರೆ ಮಾಡೋದ್ರಿಂದ ಫಿಟ್ಸು ಕಡಿಮೆ ಆಗುತ್ತೆ, ಮೂರ್ಛೆ ರೋಗ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ಮಾಡಿ ಜೊತೆಗೆ ನೀವೇನು ಮಾಡೋದು, ಪೃಥ್ವಿ ಮುದ್ರೆಯನ್ನು ಕೂಡ ಮಾಡಬೇಕು. ಹೆಬ್ಬೆರಳು ಮತ್ತೆ ಆ ಉಂಗುರದ ಬೆರಳನ್ನ ತಾಗಿಸ್ಬೇಕು. ಮಿಕ್ಕೆಲ್ಲ ಬೆರಳುಗಳನ್ನ ನೇರವಾಗಿರುವಂತೆ ಎಚ್ಚರ ವಹಿಸಿದ್ರೆ ಇದು ಪೃಥ್ವಿ ಮುದ್ರೆ ಆಗುತ್ತದೆ. ಈ ಒಂದು ಮುದ್ರೆಗಳನ್ನ ಮಾಡೋದ್ರಿಂದ ನಿಮಗೆ ಮೂರ್ಛೆ ರೋಗ ಹೋಗುತ್ತೆ. ಯಾವ್ಯಾವ ಮುದ್ರೆ ಅಂತಂದ್ರೆ ಫಸ್ಟ್ ವರ್ಣ ಮುದ್ರೆ, ಹೆಬ್ಬೆರಳು ಮತ್ತೆ ವರ್ಣ ಮುದ್ರೆಯನ್ನ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ನೀವು ಮಾಡಬೇಕು. ಜೊತೆಗೆ ಸುರಭಿ ಮುದ್ರೆಯನ್ನ ಒಂದು ಹತ್ತು ನಿಮಿಷಗಳ ಕಾಲ ಮಾಡಬೇಕು. ಜೊತೆಗೆ ಪೃಥ್ವಿ ಮುದ್ರೆಯನ್ನ ನೀವು ಹದಿನೈದು ನಿಮಿಷಗಳ ಕಾಲ ಮಾಡ್ತು ಅಂತಂದ್ರೆ ಕೇವಲ ನಲವತ್ತೆಂಟು ದಿನ ಅಂದ್ರೆ ಒಂದೂವರೆ ತಿಂಗಳುಗಳ ಕಾಲ ಮಾಡಿ ನಿಮಗೆ ಫಿಟ್ಸ್ ಅನ್ನುವಂಥದ್ದು ಗುಣ ಆಗುತ್ತೆ. ಅಕಸ್ಮಾತ್ ತುಂಬಾ ರೀತಿಯಾದಂಥ ಫಿಟ್ಸ್ ಇಂದ ಸಮಸ್ಯೆ ಆಗ್ತಾ ಇತ್ತು ಅಂತಂದ್ರೆ ಮೂರು ಅಥವಾ ಆರು ತಿಂಗಳೊಳಗಡೆ ನಿಮಗೆ ಸಂಪೂರ್ಣವಾಗಿ ಗುಣ ಆಗುತ್ತೆ ಅಂತ ಒಂದು ಅತ್ಯದ್ಭುತವಾದಂಥ ಒಂದು ಮುದ್ರೆ ಇದಾಗಿರುತ್ತೆ. ಮೂರು ಮುದ್ರೆಗಳನ್ನ ಮಾಡಿ ಫಿಟ್ಸ್ ಅನ್ನುವಂಥದ್ದು ನಿಮಗೆ ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು.
ಗುರುಜಿನ ಮನೇಲಿ ಹಣಕಾಸಿನ ಸಮಸ್ಯೆ ಇರುತ್ತೆ, ಎಷ್ಟೇ ಒಂದು ಅವರು ಕೆಲಸ ಮಾಡಿದ್ರು ಒಂದು ಹಣಕಾಸು ಅನ್ನೋದು ಮನೇಲಿ ನಿಲ್ಲೋದೇ ಇಲ್ಲ. ಅಂತವರಿಗೆ ಒಂದು ಸುಲಭ ಪರಿಹಾರಗಳನ್ನ ನೀವು ತಿಳಿಸ್ಕೊಡ್ಬೇಕು ಗುರುಜಿ.
ಬಹಳಷ್ಟು ಜನಗಳಿಗೆ ಏನಂತಂದ್ರೆ ಆ ಹಣಕಾಸು ದುಡಿತಾ ಇರ್ತಾರೆ, ಮೂರಕ್ಕೆ ಏರಲ್ಲ, ಅಲ್ಲ ಆರಕ್ಕೆ ಏರಲ್ಲ, ಮೂರಕ್ಕೆ ಇಳದೇ ಇರುವಂತ ಒಂದು ಪರಿಸ್ಥಿತಿ, ಕೈಯಲ್ಲಿ ದುಡ್ಡು ನಿಲ್ದೇ ಇರುವಂತ ಪರಿಸ್ಥಿತಿ, ಅಥವಾ ಸಾಧಾರಣ ಇಂಪ್ರೂವ್ಮೆಂಟ್ಸ್ ಎಲ್ಲ ಎಲ್ಲರೂ ನಿಮ್ ಕೈ ಕೆಳಗಡೆ ಕೆಲಸ ಮಾಡ್ತಾ ಇರೋಂಥವ್ರೆಲ್ಲ ಎಲ್ಲೋ ಒಂದು ದೊಡ್ಡ ಪೊಸಿಷನ್ಗೆ ಹೋಗ್ಬಿಟ್ಟಿರ್ತಾರೆ, ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬಿಟ್ಟಿರ್ತಾರೆ.
ಹೇಳಿ.
ಆದ್ರೆ ನೀವು ಅದೇ ಒಂದು ಸಿಚುಯೇಷನ್ ಇರ್ತೀರ. ಏನಕ್ಕೆ? ನೀವು ನೀವು ಹೇಳ್ಕೊಟ್ಟಿರೋಂಥ ವಿದ್ಯೆನ ಅದನ್ನು ಅವರು ಉಪಯೋಗಿಸ್ಕೊಂಡು ಮುಂದೆ ಬರ್ತಾ ಇರ್ತಾರೆ. ಆದ್ರೆ ನೀವು ಮತ್ತೆ ಅದೇ ಒಂದು ಸಿಚುಯೇಷನ್ ಇರ್ತಾರೆ. ಅದಕ್ಕೆ ಕಾರಣ ಏನು, ಹಿಂಗ್ ಕಾರಣ ಏನಿರ್ಬೋದು ಅಂತ ಸ್ವತಃ ನೀವು ಕೇಳಿದ್ರೆ, ಅಯ್ಯೋ ಎಲ್ಲ ಅವ್ರವ್ರ ಹಣೆ ಬರ, ಅವ್ರ ಅದೃಷ್ಟ ಗುರುಗಳೇ ಅಂತ ಹೇಳ್ತಾರೆ. ಅದೃಷ್ಟನ ಹೇಗೆ ಪಡ್ಕೊಳ್ಳೋದು, ಅದೇ ನಮ್ಮ ಒಂದು ಅದೃಷ್ಟ ದರ್ಪಣದ ಒಂದು ವಿಶೇಷತೆ ಅಂತ ಹೇಳ್ಬೋದು. ನೀವು ಏನ್ ಮಾಡಬೇಕು ಅಂತಂದ್ರೆ, ಬಹಳಷ್ಟು ಈಗ ಒಂದು ದುಡ್ಡು ನಮ್ಗೆ ಬಂತು ಅಂತಂದ್ರೆ ಏನಿಲ್ಲ ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ಸಮಸ್ಯೆಗಳು ಆ ಬಗೆಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ಲಕ್ಷ್ಮಿಯನ್ನ ನೀವು ಮನೆಗೆ ಕರಿಬೇಕು. ಯಾವ ಲಕ್ಷ್ಮಿಯನ್ನ? ಅದೃಷ್ಟ ಲಕ್ಷ್ಮಿಯನ್ನ. ಹೇಗೆ ಕರೆಯೋದು? ಅದೃಷ್ಟ ಅಂದ್ರೆ ಗೊತ್ತಲ್ಲ, ಆಯಸ್ಸು, ಐಶ್ವರ್ಯ, ನೆಮ್ಮದಿ. ಇಲ್ಲಿ ಆಯಸ್ಸು, ಐಶ್ವರ್ಯ ಮತ್ತೆ ನೆಮ್ಮದಿ ಮೂರು ಇರಬೇಕು, ಗೊತ್ತಲ್ಲ. ಮತ್ತೆ ಆರೋಗ್ಯ, ಈ ಮೂರು ಇದ್ರೆ ಆರೋಗ್ಯನೂ ಕೂಡ ಇರಬೇಕು. ಆಯಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವೂ ಕೂಡ ಇದ್ರೆ ಮಾತ್ರ ಅದು ಅದೃಷ್ಟ ಅಂತ ಹೇಳ್ಬೋದು. ಮತ್ತೆ ಎಲ್ಲವೂ ಕೂಡ ದುಡ್ಡಿದ್ದು ಆರೋಗ್ಯ ಇಲ್ಲ ಅಂತಂದ್ರೆ ಸಮಸ್ಯೆ ಸಮಸ್ಯೆಗಳು ಅಂತ ಏನು ಅನುಭವಿಸೋಕ್ಕಾಗೋದಿಲ್ಲ. ಐಶ್ವರ್ಯ ಎಲ್ಲ ಇದೆ, ಆರೋಗ್ಯ ಇದೆ, ಎಲ್ಲ ಇದೆ, ನೆಮ್ಮದಿ ಇದೆ, ಬಟ್ ದುಡ್ಡೇ ಇಲ್ಲ ಅಂದ್ರೆ ಏನೂ ಮುಂದುವರಿಯಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿಯ ಒಂದು ವಾಹನ ಯಾವುದು? ಅದು ಐಶ್ವರ್ಯ ಲಕ್ಷ್ಮಿನ ವಿಶೇಷ ಐಶ್ವರ್ಯ ಲಕ್ಷ್ಮಿನ ನಾವು ಅದೃಷ್ಟ ಲಕ್ಷ್ಮಿ ಅಂತಲೂ ಕೂಡ ಕರಿತೀವಿ. ಯಾಕಂದ್ರೆ ಸಡನ್ ಆಗಿ ಐಶ್ವರ್ಯ ಬ ಅದೃಷ್ಟ ಬಂತು ಅಂತ ಅದು ಐಶ್ವರ್ಯಕ್ಕೆ ಕಾರಣ. ಆ ಐಶ್ವರ್ಯ ಲಕ್ಷ್ಮಿಯ ಒಂದು ವಾಹನ ಯಾವುದು ಅಂತ ನಮ್ಮ ಆಶ್ರಮದಲ್ಲಿ ಸ್ಥಾಪನೆ ಮಾಡಿದ್ವಿ ಐಶ್ವರ್ಯ ಲಕ್ಷ್ಮಿಯನ್ನ. ಅದರ ವಾಹನ ಯಾವುದು ಅಂತಂದ್ರೆ ಕುದುರೆ. ಯಾವ ಕುದುರೆ? ಬಿಳಿಯ ಕುದುರೆ. ಕುದುರೆ, ಬಿಳಿ ಕುದುರೆ ನಾವು ಏನಂತಂದ್ರೆ ಅದು ಐಶ್ವರ್ಯ ಲಕ್ಷ್ಮಿಯ ಒಂದು ವಾಹನ, ಅತ್ಯಂತ ಅದ್ಭುತ. ಯಾಕಂದ್ರೆ ಆ ಯಾವುದೇ ರೀತಿಯಾದಂತ ನೋಡಿ ಪ್ರಾಣಿಗಳಲ್ಲಿ ಅತ್ಯಂತ ವೇಗವಾಗಿ ಮನುಷ್ಯನಿಗೆ ಸುಲಭವಾಗಿ ಮೊದಲು ಏನ್ ಮಾಡಿದ್ರೆ ನೀವು ಯಾವುದೇ ಒಂದು ಕಾರ್ ತಗೊಂಡ್ರು ಕೂಡ ಹಾರ್ಸ್ ಪವರ್ ಅಂತ ಅದಕ್ಕೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಗೊತ್ತಲ್ಲ. ಎಲ್ಲದೂ ಕೂಡ ಒಂದು ಹಾರ್ಸ್ ಪವರ್ ಮೇಲೆ ಇಟ್ಕೊ ಸುಲಭವಾಗಿ ಸಿಗುವಂತ ಒಂದು ವಾಹನ ಯಾವ್ದಾಗಿತ್ತು ಅಂತಂದ್ರೆ ಆ ಕಾಲದಲ್ಲಿ ಅಂತಂದ್ರೆ ಕುದುರೆ ಆಗಿತ್ತು. ಅದಕ್ಕೋಸ್ಕರ ಕುದುರೆ. ನಿಮ್ಮ ಮನೆಯಲ್ಲಿ ಅದೃಷ್ಟ ಇರಬೇಕು ಅಂತಂದ್ರೆ ನೀವು ಈ ಒಂದು ಕೆಲವೊಂದು ವಸ್ತುಗಳನ್ನ ಇಡಬೇಕಾಗತ್ತೆ. ಯಾವ್ಯಾವುದು ಅಂತಂದ್ರೆ ಕುದುರೆನ ಇಡಬೇಕಾಗತ್ತೆ, ಮತ್ತೆ ಕಾಮಧೇನು, ಕಲ್ಪವೃಕ್ಷ, ಮತ್ತೆ ವೆಂಕಟೇಶ್ವರ ಸ್ವಾಮಿ ಒಂದು ಫೋಟೋ ಅಥವಾ ಒಂದು ವಿಗ್ರಹ ಇಡಬೇಕಾಗತ್ತೆ. ಜೊತೆಗೆ ಒಂದು ಆ, ಬಿಳಿ ಸೀರೆ ಉಟ್ಕೊಂಡಿರುವಂತಹ ಒಂದು ಲಕ್ಷ್ಮಿಯನ್ನ ಇಡಬೇಕಾಗತ್ತೆ. ಇದಕ್ಕೊಂದು ವಿಶೇಷವಾದಂತಹ ಮತ್ತೆ ಕಳಸಗಳು, ಬಾಳೆಕಮ್ಮ, ಇಲ್ಲೊಂದು ಅದ್ಭುತವಾದಂತಹ, ಯಾಕಂದ್ರೆ ಯಾರು ಬರೆದ್ರೋ ಗೊತ್ತಿಲ್ಲ ಇದು. ಯಾಕಂದ್ರೆ ಪುರಾಣ ಶಾಸ್ತ್ರಗಳಲ್ಲಿ ಲಕ್ಷ್ಮಿ ಒಲಿಬೇಕು ಅಂತಂದ್ರೆ ಈ ರೀತಿಯಾದಂತಹ ಒಂದು ಆ ಫೋಟೋವನ್ನ ಇಟ್ಕೋಬೇಕು. ನೀವು ಈ ಫೋಟೋವನ್ನ ಮನೆಯಲ್ಲಿ ಇಟ್ಟರೆ ನಿಮ್ಗೆ ಅದೃಷ್ಟ ಬರುವಂತದ್ದು ಗ್ಯಾರಂಟಿ ಅಂತ ಹೇಳ್ಬೋದು. ಇಲ್ಲಿ ಏನೇನಿದೆ ಅಂತ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ಏನಂತಂದ್ರೆ ಆ ಕಲ್ಪವೃಕ್ಷ ಇದೆ. ಕಲ್ಪವೃಕ್ಷ ಅಂತಂದ್ರೆ ಕೇಳಿದ್ದನ್ನ ಕೊಡುವಂಥದ್ದು. ಇಲ್ಲಿ ಕಾಮಧೇನು ಇದೆ, ನೀವು ಎಲ್ಲೂ ಸಿಗೋದಿಲ್ಲ ಅಂತ ರೇರು. ಆ ಈ ಫೋಟೋವನ್ನ ಇಡೋದ್ರಿಂದ ನಮ್ಮ ವಾಸ್ತುಗಳ ಒಂದು ಬದಲಾವಣೆ ಆಗಿ ನಮ್ಗೆ ಅದೃಷ್ಟ ಲಕ್ಷ್ಮಿ ಬರ್ತಾ ಇದೆ. ನೋಡಿ ಇಲ್ಲಿ ಇದು ಹೊಸಲು, ಆ ಹೊಸಲಲ್ಲಿ ಆ ಬಲಗಾಲ ಇಟ್ಕೊಂಡು ಲಕ್ಷ್ಮಿ ಬರ್ತಾ ಇದ್ದಾಳೆ, ಅದು ಬಿಳಿ ಸೀರೆ ಉಟ್ಕೊಂಡು. ಆ ಜೊತೆಗೆ ಇನ್ನೊಂದು ಏನಿದೆ ಅಂತಂದ್ರೆ ಇಲ್ಲಿ ಕಳಸ ಕಳಸ ಆರಾಧನೆ ಮಾಡ್ತಾ ಇದ್ದಾಗ ನಾವು ಅಷ್ಟೇ ಲಕ್ಷ್ಮಿನ ಹೋಲಿಸ್ಕೋಬೇಕಂದ್ರೆ ಕಳಸನ ಆರಾಧನೆ ಮಾಡ್ತು ಅಂತಂದ್ರೆ ಆ ನಾವು ಈ ಕಳಸನ ಆರಾಧನೆ ಮಾಡಿ ನಮ್ಮ ಲಕ್ಷ್ಮಿ ಒಲಿತಾಳೆ ಅನ್ನುವಂಥ ಒಂದು ಪ್ರತೀಕ ಇಲ್ಲಿ ನೋಡಿ. ಇಲ್ಲಿ ಲಕ್ಷ್ಮಿ ಲಕ್ಷ್ಮಿ ಪೂಜೆ ಮಾಡ್ತಾ ಇದೀವಿ ಇಲ್ಲಿ ಇದು. ಮತ್ತೆ ಇಲ್ಲಿ ದಂಪತಿಗಳು ಆವಾಹನೆ ಮಾಡ್ಕೋದು, ಬಲಗಾಲ ಇಟ್ಟು ಲಕ್ಷ್ಮಿ ಒಲಿತಾ ಇದೆ. ಇಂಥ ಒಂದು ಫೋಟೋವನ್ನ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಖಂಡಿತವಾಗಿ ನಿಮ್ಗೆ ಅದೃಷ್ಟ ಬರೋದಲ್ಲಿ ಎರಡು ಮಾತಿಲ್ಲ. ಮತ್ತೆ ಲಕ್ಷ್ಮಿ, ಇಲ್ಲಿ ಕಲ್ಪವೃಕ್ಷ, ಕಾಮಧೇನು ಮತ್ತೆ ಕುದುರೆ ಎಲ್ಲವೂ ಕೂಡ ಇದರಲ್ಲಿ ಇದೆ. ಅತ್ಯಂತ ಅದ್ಭುತವಾದಂತಹ ಒಂದು ಫೋಟೋ. ಈ ಫೋಟೋವನ್ನ ಇಡೋದ್ರಿಂದ ನಿಮ್ಗೆ ಅದೃಷ್ಟ ಬರುವಂತದ್ದು ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಇಲ್ದರೆ ನಿಮ್ಗೆ ಈ ಫೋಟೋ ಸಿಕ್ಲಿಲ್ಲ ಅಂದ್ರೆ ಯಾವ ಇಂಟರ್ನೆಟ್ ಅಲ್ಲೂ ಸಿಗಲ್ಲ. ಯಾಕಂದ್ರೆ ಇದು ವಿಶೇಷವಾಗಿ ನಾವೊಂದು ಆರ್ಟ್ ಎಕ್ಸಿಬಿಷನ್ ಹೋದಾಗ ಕಣ್ಣಿಗೆ ಬಿದ್ದಂತಹ ಒಂದು ವಿಶೇಷವಾದಂತಹ ಒಂದು ಇದು ಫೋಟೋ, ಅವಾಗ ಇದನ್ನ ತಗೊಂಡಿದ್ದು. ಇದನ್ನ ಮನೆ ಬಾಗ್ಲತ್ರ ಹೊಸಲು ಇಂದ ಒಳಗಡೆ ಬರ್ಬೇಕಾದ್ರೆ ಇದನ್ನ ಹಾಕೋದ್ರಿಂದ ಲಕ್ಷ್ಮಿ ಒಲಿತಳೆ ಅಂತ ಹೇಳ್ಬೋದು. ನೋಡಿ, ಅದೃಷ್ಟ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಎಷ್ಟೊಂದು ಜನ ಐಶ್ವರ್ಯ ಲಕ್ಷ್ಮಿಯನ್ನ ಒಂದು ಇದನ್ನ ನೋಡಿರ್ತಾರೆ, ಅದೃಷ್ಟ ಲಕ್ಷ್ಮಿಯನ್ನ ಫೋಟೋವನ್ನ ನೋಡಿರಲ್ಲ. ಇದನ್ನ ನೋಡ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ಇದು ಒಳ್ಳೇದಾಗುತ್ತೆ. ಎಲ್ಲೂ ಸಿಗದೇ ಇರುವಂತ ಅತ್ಯದ್ದ ಸಿಕ್ಕಿದ್ರೆ ಸಿಗ್ಬೋದು, ಅದೃಷ್ಟ ಇದ್ರೆ ಸಿಗುತ್ತೆ ಅಂತ ಒಂದು ವಸ್ತುವನ್ನ ಮತ್ತೆ ಫೋಟೋವನ್ನ ನೀವು ನೋಡ್ತಾ ಇದ್ದೀರಾ. ಆ ಇದನ್ನ ಇಡ ಮನೇಲಿ ಇಡೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ಬೋದು. ಅಕಸ್ಮಾತ್ ನಿಮ್ಗೆ ಈ ಫೋಟೋ ಸಿಕ್ಕಿಲ್ಲ ಅಂತಂದ್ರೆ ಕುದುರೆಯನ್ನ ಇಡಬೇಕು, ಕಲ್ಪವೃಕ್ಷ ಮತ್ತೆ ಕಾಮಧೇನುವಿನ ಒಂದು ಫೋಟೋ ಅಥವಾ ಒಂದು ವಿಗ್ರಹವನ್ನ ಏನಾದ್ರು ಇಡಬೇಕು. ಜೊತೆಗೆ ಇನ್ನು ಕಳಸ ಪೂಜೆ ಮತ್ತೆ ಕಳಸನ ಆರಾಧನೆ ಮಾಡೋದ್ರಿಂದ ನಿಮ್ಗೆ ಸಮಸ್ಯೆಗಳು ಮತ್ತೆ ದೂರ ಆಗುತ್ತೆ, ಜೊತೆಗೆ ಅದೃಷ್ಟ ಬರುತ್ತೆ ಅಂತ ಹೇಳ್ಬೋದು. ಅತ್ಯಂತ ಅದ್ಭುತವಾದಂಥ ಒಂದು ಫೋಟೋ ಇದಾಗಿರುತ್ತೆ ಅಂತ ಹೇಳ್ಬೋದು.
ನಮ್ಮ ಶಿಬಿರದ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಬಹಳಷ್ಟು ಜನಗಳಿಗೆ ತುಂಬಾ ಅತ್ಯದ್ಭುತವಾಗಿ ಅನುಕೂಲ. ಇವಾಗ ನೀವು ಯಾವುದೇ ಒಂದು ಜ್ಯೋತಿಷಿಗಳ ಹತ್ರ ಹೋಗ್ತೀರಾ, ಒಂದು ಸಮಸ್ಯೆ ಇರುತ್ತೆ, ಅದಕ್ಕೆ ಪರಿಹಾರ ತಿಳ್ಕೊತೀರಾ, ಪರಿಹಾರ ಮಾಡ್ಕೋತೀರಾ, ನಿಮ್ದು ಮುಗಿಯುತ್ತೆ, ಸಮಸ್ಯೆ ಬಗೆಹರಿಯುತ್ತೆ ಅನ್ಕೊಳ್ಳಿ. ಮತ್ತೆ ಇನ್ನೊಂದು ಸಮಸ್ಯೆ ಬರುತ್ತೆ, ಅವಾಗ ಮತ್ತೆ ಹೋಗ್ತೀರಾ, ಮತ್ತೆ ಇದೇ ತರ ಸಮಸ್ಯೆಗಳು ಅನ್ನೋಂಥದ್ದು ನಮ್ ನೆರಳು ತರ, ಅದು ಲೈಫ್ ಲಾಂಗ್ ಬರ್ತಾ ಇರುತ್ತೆ ನಮ್ ಜೊತೆಗೆ. ಇವಾಗ ಒಂದ್ ಸಮಸ್ಯೆ ಮುಗೀತು ಅಂತಂದ್ರೆ ಮತ್ತೆ ಇನ್ನೊಂದು ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಇವತ್ತು ನಾವು ಊಟ ಮಾಡಿ ಅಡುಗೆ ಮಾಡಿರ್ತೀವಿ, ಚೆನ್ನಾಗಿ ಕಷ್ಟಪಟ್ಟು ಅಡುಗೆ ಮಾಡಿ ನಾವು ಅದು ಊಟ ಮಾಡ್ತೀವಿ, ಮತ್ತೆ ನಾಳೆ ಮಲ್ಕೋತೀವಿ, ಬೆಳಗ್ಗೆ ತಕ್ಷಣ ಮತ್ತೆ ಮಾಡ್ಲೇಬೇಕು, ಅದನ್ನ ಸಮಸ್ಯೆ ಅಲ್ವಾ. ಅದಕ್ಕೋಸ್ಕರ ನಾವು ಏನ್ ಮಾಡಬೇಕು ಅಂತಂದ್ರೆ ಅದಕ್ಕೆಲ್ಲದಕ್ಕೂ ಉತ್ತರ ನಮ್ಮ ಒಂದು ಶಿಬಿರದಲ್ಲಿ ಇರುತ್ತೆ. ಯಾಕಂದ್ರೆ ನಾನು ಮೂರು ಕಾರಣಗಳಿಗೋಸ್ಕರ ನಮ್ಮ ಒಂದು ಶಿಬಿರವನ್ನ ಅಟೆಂಡ್ ಮಾಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಅದು ಏನಕ್ಕೆ ಅಂತ ನಿಮ್ಮ ಒಂದು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು, ಜೊತೆಗೆ ನಿಮಗೆ ಮುಂದೆ ಸಮಸ್ಯೆಗಳು ಬರದೇ ಇರುವಂತ ರೀತಿಯಲ್ಲಿ ತಡೆಗಟ್ಟೋದಕ್ಕೆ ನೀವೊಂದು ನಮ್ಮ ಶಿಬಿರವನ್ನು ಅಟೆಂಡ್ ಮಾಡಬೇಕು. ಜೊತೆಗೆ ಇನ್ನೊಂದೇನಂತಂದ್ರೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗಳು ನಿಮ್ಮ ಮನೆಯವ್ರಿಗೆ ಅಥವಾ ನಿಮಗ್ ಬೇಕಾದವ್ರಿಗೆ ಬಂತು ಅಂತಂದ್ರೆ ಅದನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು. ಎಕ್ಸಾಂಪಲ್, ನಿಮ್ಮ ಮಕ್ಕಳು ಓದ್ತಾ ಇಲ್ಲ, ನೀವೇನೋ ನಿಮ್ಮ ಒಂದು ಹಣಕಾಸಿನ ಸಮಸ್ಯೆನ ಹೆಂಗೋ ಪರಿಹಾರ ಮಾಡ್ಕೊಬಿಟ್ರಿ, ಆದ್ರೆ ನಿಮ್ಮ ಮಕ್ಕಳು ಓದ್ತಾ ಇಲ್ಲ, ಅಥವಾ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಮನೆಯವರು ನಿಮ್ಮ ಮಾತು ಕೇಳ್ತಾ ಇಲ್ಲ, ಅದನ್ನ ಅಕಸ್ಮಾತ್ ನಿಮ್ಮ ಮನೆಯವ್ರಿಗೆ ಕೆಲಸದ ಒತ್ತಡದಿಂದ ತೊಂದರೆ ಆಗ್ತಾ ಇದೆ, ಅಥವಾ ನಿಮ್ಮ ಮನೆಯವ್ರಿಗೆ ಆರೋಗ್ಯದ ಸಮಸ್ಯೆ, ಅದನ್ನ ಹೇಗೆ ಬಗೆಹರಿಸ್ತೀರಾ? ಅದನ್ನು ಕೂಡ ಈ ಒಂದು ಶಿಬಿರದಲ್ಲಿ ಹೇಳ್ಕೊಡ್ತೀವಿ ನಾವು. ಅದಕ್ಕೋಸ್ಕರ ನೀವು ಮೂರು ಕಾರಣಗಳಿಗೋಸ್ಕರ ನಮ್ಮ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಒಂದು ಸಮಸ್ಯೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು, ಇನ್ನೊಂದು ಆ ನಿಮಗೆ ಸಮಸ್ಯೆ ಬರದೇ ಇರೋಗೆ ತಡೆ ಹಿಡಿಯೋದಕ್ಕೆ, prevention is better than cure ಅಂತ ಹೇಳ್ತಾರೆ, ಅದನ್ನ ತಡೆ ಹಿಡಿಯೋದಕ್ಕೋಸ್ಕರ ನಮ್ಮ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ. ಜೊತೆಗೆ ಏನಂತಂದ್ರೆ ಫ್ಯೂಚರಲ್ಲಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಸಂಬಂಧಪಟ್ಟಂಥವ್ರಿಗೆ ಸಮಸ್ಯೆ ಬರಬಾರ್ದು ಅಥವಾ ಅವ್ರಿಗೆ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ಇಲ್ಲಿ ಹೇಳ್ಕೊಡ್ತೀವಿ. ಹಾಗಾಗಿ ಈ ಒಂದು ಶಿಬಿರವನ್ನ ಅಟೆಂಡ್ ಮಾಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ನಿಮ್ಗೆ ಮತ್ತೆ ನಿಮ್ಮ ಕುಟುಂಬದವ್ರಿಗೆ ತುಂಬಾ ಅನುಕೂಲ ಆಗುತ್ತೆ. ಬರೋದು ನೀವು ಒಬ್ರೇ, ಬರೋದು ನೀವು ಒಬ್ಬರೇ ಆದರೂ ಕೂಡ ನಿಮಗೆ ಮನೆಯವ್ರಿಗೆಲ್ಲವೂ ಕೂಡ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ, ಫೋನ್ ಮಾಡಿ, ನಾವು ಇಂಥ ದಿನ ಬರ್ತಾ ಇದೀವಿ ಅಂತ ನೀವು ಹೆಸರು ಮತ್ತೆ ಫೋನ್ ನಂಬರ್ ಮತ್ತೆ ಊರನ್ನ ಬರೆಸಿ. ಇನ್ನೊಂದು, ನಮ್ಮ ಒಂದು ಶಿಬಿರದಲ್ಲಿ ನಿಮ್ಗೆ ಏನು ಹೇಳ್ಕೊಡ್ತೀವಿ ಅಂತಂದ್ರೆ ಕುಂಡಲಿನಿ ತಂತ್ರ ಶಿಬಿರ. ಅಂದ್ರೆ ನಿಮ್ಮ ಸಮಸ್ಯೆಗಳನ್ನ ಯಾವ್ಯಾವ ತಂತ್ರಗಳನ್ನ ಉಪಯೋಗಿಸಿ ನೀವು ನಿವಾರಣೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀವಿ. ಯಾಕಂದ್ರೆ ಎಲ್ಲಾ ತಂತ್ರಗಳು ಎಲ್ಲರಿಗೂ ಕೂಡ ಉಪಯೋಗ ಆಗೋದಿಲ್ಲ ಅಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡ ತಂತ್ರ ಶಿಬಿರ ಮತ್ತೆ ಆರೋಗ್ಯ ಸಮಸ್ಯೆಗಳು ಬಹಳಷ್ಟು ಜನಕ್ಕೆ ನಮ್ಮ ಒಂದು ಶಿಬಿರವನ್ನ ನೀವು ಅಟೆಂಡ್ ಮಾಡಿ ಅದು ಮುದ್ರೆ ಕಲ್ತ್ಕೊಂಡು ಮುದ್ರೆ ಪ್ರಾಕ್ಟೀಸ್ ಮಾಡ್ತು ಅಂತಂದ್ರೆ ಮೂರು ದಿನದಲ್ಲಿ ನಾರ್ಮಲ್ ಬರುತ್ತೆ ಶುಗರು. ಅದೆಂತ ಮುನ್ನೂರು ಇರ್ಲಿ ನಾನೂರು ಇರ್ಲಿ, ಮುದ್ರೆಗಳು ಮಾಡೋದ್ರಿಂದ ನಿಮಗೆ ಮೂರು ದಿನದಲ್ಲಿ ನಾರ್ಮಲ್ ಬರುತ್ತೆ, ಕ್ಯೂರ್ ಆಗೋದಿಲ್ಲ. ಅದು ಯಾಕಂದ್ರೆ ಅದು ಪರ್ಮನೆಂಟು ಒಂಥರ ಪ್ರಾಬ್ಲಮ್ ಇದ್ದಂಗೆ. ಇನ್ನೊಂದು ಬಿ ಪಿ ಇತ್ತು ಅಂತ ಎರಡು ದಿನದಲ್ಲಿ ನಾನು ಹೇಳ್ಕೊಟ್ಟಿದ್ದು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡ್ತೀನಿ, ಎರಡೇ ದಿನದಲ್ಲಿ ನಾರ್ಮಲ್ ಬರುತ್ತೆ. ಥೈರಾಯ್ಡು ಮತ್ತೆ ಟ್ರಾನ್ಸಿಲ್ಸು ಒಂದೂವರೆ ತಿಂಗಳಿಗೆ, ಯಾಕಂದ್ರೆ ಇಂಗ್ಲೀಷಲ್ಲಿ ಅದಕ್ಕೆ ಮೆಡಿಸಿನ್ಸೇ ಇಲ್ಲ, ಅದು ಕೂಡ ನಿಮಗೆ ನಾರ್ಮಲ್ ಬರುತ್ತೆ ಅಂತ ಅತ್ಯ ಅದ್ಭುತವಾದಂಥ ಒಂದು ಶಿಬಿರ ಅದರಲ್ಲಿರುತ್ತೆ. ಯಾಕಂದ್ರೆ ಎಲ್ಲ ಸೀಕ್ರೆಟನ್ನು ಕೂಡ ಎಲ್ಲ ಸರಿನೂ ನಾನು ಎಲ್ಲರಿಗೂ ಕೂಡ ಹೇಳ್ಕೊಡೋದಕ್ಕಾಗೋದಿಲ್ಲ, ಗೊತ್ತಲ್ಲ. ಅದಕ್ಕೋಸ್ಕರ ಯಾಕಂದ್ರೆ ಒಬ್ಬೊಬ್ರದ್ದು ಕೂಡ ಒಂದೊಂದು ಪ್ರಾಬ್ಲಮ್ ಇರುತ್ತೆ, ಕೆಲವೊಂದಾರು ನಾವು ಬಾಯ್ಬಿಟ್ಟು ಕೂಡ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ವೈಯಕ್ತಿಕವಾಗಿ ಬಂದಾಗ ನಿಮ್ಮ ಒಂದು ಸಮಸ್ಯೆ ಬೇರೆಯವ್ರಿಗೂ ಕೂಡ ಮಾರ್ಗದರ್ಶನ ಆಗುತ್ತೆ. ಅವರ ಒಂದು ಸಮಸ್ಯೆ, ಗುರುಗಳೇ ನಮ್ಗೆ ಈ ತರ ಮನೇಲಿ ಸಮಸ್ಯೆ ಆಗ್ತದೆ ಅಂತ ಅವ್ರಿಗೆ ನಾವು ಹೇಳ್ಕೊಂಡಾಗ ಅದಕ್ಕೆ ಉತ್ತರ ಹೇಳಿರ್ತೀವಿ, ಅದನ್ನ ಇವ್ರು ಬರ್ಕೊಂಡಿರ್ತಾರೆ, ಅದನ್ನ ಅವ್ರು ಮಾಡ್ತಾರೆ. ಒಂದೊಂದು ತಂತ್ರವೂ ಕೂಡ ಒಂದೊಂದು ರಾಶಿಯವರಿಗೆ ಅಥವಾ ಒಂದೊಂದು ಜಾತಕದವ್ರಿಗೆ ಅಥವಾ ಒಂದೊಂದು ನಕ್ಷತ್ರಗಳ ಮೇಲೂ ಅದು ಡಿಪೆಂಡ್ ಆಗಿರುತ್ತೆ. ಅದಕ್ಕೋಸ್ಕರ ಅದನ್ನ ಕೂಲಂಕುಷವಾಗಿ ಬಂದು ನೀವು ಬರೋದ್ರಿಂದ ನಿಮಗೆ ಗುರುವಿನಿಂದ ನೇರವಾದಂಥ ಮಾರ್ಗದರ್ಶನ ಆಗೋದ್ರಿಂದ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸಮಸ್ಯೆಗಳು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮ ಒಂದು ಶಿಬಿರವನ್ನ ಅಟೆಂಡ್ ಮಾಡಿ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳ್ಬೋದು.
ಗುರುಜಿ, ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಚಾರಗಳನ್ನ ತಿಳಿಸಿಕೊಟ್ಟಿದ್ದೀರಾ ಗುರುಜಿ, ನಿಮ್ಗೆ ಧನ್ಯವಾದಗಳು.
ನಮಸ್ಕಾರ.
ನೀವು ಗುರುಜಿಯನ್ನ ನೇರವಾಗಿ ಭೇಟಿಯಾಗಬೇಕಾದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಸ್ಗೆ ಕರೆ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ adrushta darpana ನೇರ ಪ್ರಸಾರ ಕಾರ್ಯಕ್ರಮ. ತಾಜಾ ಸುದ್ದಿಗಾಗಿ ನೋಡ್ತಾ ಇರಿ ಕಸ್ತೂರಿ ನ್ಯೂಸ್ ಟ್ವೆಂಟಿ ಫೋರ್.